ಸದನದಲ್ಲಿ ನನ್ನನ್ನ ಅವಮಾನಿಸಲಾಗಿದೆ, ಯಾರಿದಕ್ಕೆ ಜವಾಬ್ದಾರರು ಅಂತ ಗಣಪತಿಯ ಪತ್ನಿ ನೋವಿನಿಂದ ಕೇಳ್ತಾ ಇದ್ದಾರೆ. ಕಾನೂನಾತ್ಮಕ ಹೋರಾಟ ಕೂಡ ಆರಂಭವಾಗಿರುವಂತಹದ್ದು. ಅಂಬಿಕಾ ಅವರೇ, ಈಗ ಎಲ್ಲಿ ಯಾರ ಮೇಲೆ ನಂಬಿಕೆ ಇಡಬೇಕಾಗಿತ್ತೋ ಅವರೇ ನಂಬಿಕೆಯನ್ನ ಕಳ್ಕೊಂಡಿದ್ದಾರೆ. ಪೊಲೀಸ್ ಇಲಾಖೆಯ ಮೇಲೆ ಸಾಮಾನ್ಯವಾಗಿ ನಮ್ಗೇನೇ ಕಷ್ಟ ಆದ್ರೂ ಹೋಗ್ತೀವಿ, ಅವ್ರ ಮೇಲೆ ನಂಬಿಕೆ ಇಡ್ತೀವಿ. ಇಲ್ಲಿ ಆ ನಂಬಿಕೆ ಹುಸಿಯಾಗಿದೆ, ಸರ್ಕಾರದ ಮೇಲಿನ ನಂಬಿಕೆ ಹುಸಿಯಾಗಿದೆ. ಅಂತಿಮವಾಗಿ ಕಾನೂನಾತ್ಮಕ ಹೋರಾಟವನ್ನ ನೇರವಾಗಿ ಕುಟುಂಬ ಆರಂಭಿಸಿರುವಂತಹದ್ದು. ಯಾವ ರೀತಿಯ ಹೋರಾಟ ಮಾಡಬೇಕಾಗುತ್ತೆ ಈಗ ಈಗಿನ ಸಂದರ್ಭದಲ್ಲಿ?
ಇಲ್ಲ, ಮೊದಲನೇದಾಗಿ ಒಂದು ಮಹಿಳೆ ತನ್ನ ಕುಟುಂಬದ ಬಗ್ಗೆ ಸಾರ್ವಜನಿಕವಾಗಿ ಅದನ್ನು ಹೊರಗಡೆಗೆ ತರೋದಾಗಲಿ, ಅದ್ರ ಬಗ್ಗೆ ಸುದ್ದಿ ಮಾಡೋದಾಗಲಿ ಮಾಡಬಾರ್ದು. ಯಾರದೇ ಆಗಿರಲಿ, ಮಹಿಳೆಗಾಗಲಿ ಅಥವಾ ಒಬ್ಬರು ಪುರುಷಗಾಗಲಿ. ಅದು ಮೈ ಸ ಕೌಟುಂಬಿಕ ಅಂತ ಸುದ್ದಿಯಲ್ಲಿ ಆತ್ಮ ಅಕಸ್ಮಾತ್ ಏನಾದ್ರು ಗಲಾಟೆ ಇತ್ತು, ಆ ಥರ ಇತ್ತು ಅಂದರೆ ಅವ್ರವ್ರು ಬಗೆಹರಿಸ್ಕೊಳ್ಳೋಕ್ಕೆ ನ್ಯಾಯಾಲಯಗಳಿವೆ, ಬೇಕಾದಷ್ಟು ಸಣ್ಣ ಇದು ಫ್ಯಾಮ್ಲಿ ಕೌನ್ಸಿಲಿಂಗ್ ಸೆಂಟ್ರ್ಗಳಿದೆ ಅಥವಾ ಕೌನ್ಸಿಲರ್ಸ್ ಇದ್ದಾರೆ.
ಹ್ಮ್
ಹಾಗಾಗಿ ಬೇರೆ ಮಾಧ್ಯಮ ಇದೆ. ಅದಕ್ಕೋಸ್ಕರ ಆತ್ಮಹತ್ಯೆ ಮಾಡಿಕೊಂಡು ಅದೇ ಸುದ್ದಿಗೆ ಕೆಲಸದ ಒತ್ತಡ ಆಗಿ ಅವನು ಸತ್ತಿರೋದು ಅಥವಾ ಅದನ್ನು ಸುದ್ದಿ ಮಾಡಿ ಅದನ್ನು ಸದನದಲ್ಲಿ ಚರ್ಚೆ ಮಾಡಬಾರ್ದು.
ಹ್ಮ್ ಹ್ಮ್ ಹ್ಮ್
ಒಂದು ಮಹಿಳೆಯದು ಕೌಟುಂಬಿಕ ಅಂತಂದರೆ ಏನು? Very confidential. ಮನೆ ಯಾವಾಗಲೂ ಸಂಸಾರ ಗುಟ್ಟು ಅಂತ ಹೇಳ್ತೀವಿ. ಅದನ್ನ ಯಾಕೆ ರಟ್ಟು ಮಾಡ್ತಾ ಇದ್ದಾರೆ? ಯಾರು ಮಾಡ್ತಿರೋದನ್ನು? ಯಾರೋ ಹೊರಗ್ನವ್ರು. ಹಾಗಾಗಿ ಅದು ಖಂಡನೀಯ ಅದು. ಮತ್ತು ಅದು ಒಳ್ಳೆ ಇದು ಒಂದು ಮೆಸೇಜ್ ಕೊಡಲ್ಲ ಸಮಾಜಕ್ಕೆ.
ಹ್ಮ್ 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 ಹ್ಮ್
ಯಾರೋ ಜಗಳ ಆಡ್ತಾ ಇದ್ದಾರೆ ಗಂಡ ಹೆಂಡತಿ ಅಂತಂದರೆ ಅದನ್ನು ಆದಷ್ಟು ಮಟ್ಟಿಗೆ ಅದಕ್ಕೆ ಗ ಜಗಳನ ಬಿಡಿಸೋದಕ್ಕೆ ಅಥವಾ ಒಂದು ಸಮಾಧಾನ ಹೇಳಿ ಪರಿಹಾರ ಮಾಡೋವಂಥದ್ದು ಕೆಲವು ಸತಿ ಮೇಲಧಿಕಾರಿಗಳಾಗಿರ್ಬೋದು ಅಥವಾ ಹಿರಿಯರಾಗಿರ್ಬೋದು ಮನೇಲಿ ಅವರು ಮಾಡೋ ಅಂಥ ಕರ್ತವ್ಯಗಳದು.
ಆದ್ರೆ ಅದರಲ್ಲಿ ಸತ್ಯಾಸತ್ಯತೆಯನ್ನೂ ತಿಳ್ಕೊಳ್ಳದೆ ಅದನ್ನ ಸದನದ ಮುಂದಿಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಇದೀಗ ಬರ್ತಾ ಇರುವಂತಹ ಒಂದು ಮಾಹಿತಿ ಪ್ರಕಾರ ನಿನ್ನೆ ಸದನದಲ್ಲಿ ಸಂಪೂರ್ಣವಾಗಿ ಮಹಿಳೆಯೊಬ್ಬರ ತೇಜೋವಧೆ ಮಾಡಲಾಗುತ್ತೆ, ಯಾವುದೇ ಸಾಕ್ಷ್ಯಾಧಾರ ಇಲ್ಲದೆ.
ಅದು ಏನು?
ಆದ್ರೆ ಪಾಪ ಇವತ್ತು ಉಸ್ತುವಾರಿ ಸಚಿವರು ಅದೇ ಕುಟುಂಬವನ್ನ ಮೀಟ್ ಮಾಡಕ್ ಹೋಗ್ತಿದ್ದಾರಂತೆ. ಯಾವ ಮುಖ ಇಟ್ಕೊಂಡು ಹೋಗ್ತಿದ್ದಾರೋ ನನಗಂತೂ ಗೊತ್ತಾಗ್ತಾ ಇಲ್ಲ. ಶ್ರುತಿ ಅವರೇ, ಉಸ್ತುವಾರಿ ಸಚಿವರು ಭೇಟಿ ಆಗೋದಕ್ಕೆ ಹೋಗ್ತಿದ್ದಾರೆ. ಆಮೇಲೆ ಇನ್ನೊಂದು ಪ್ರಮುಖವಾಗಿ ಗಮನಿಸಬೇಕಾದಂತಹ ವಿಷಯ ಇದು ಅಲ್ಲಿ ಕೊಟ್ಟಿರುವಂತಹ ಸ್ಟೇಟ್ಮೆಂಟ್, ಪರಮೇಶ್ವರ್ ಅವರು ಕೊಟ್ಟಿರುವಂತಹ ಸ್ಟೇಟ್ಮೆಂಟ್. ಈ ಸ್ಟೇಟ್ಮೆಂಟ್ ಅಲ್ಲಿ ನೋಡೋದಾದ್ರೆ ಅವರ ತಂದೆ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇರುವಂತಹ ಒಂದು ಸ್ಟೇಟ್ಮೆಂಟ್ ನಲ್ಲಿ ಪ್ರತಿಯೊಂದು ವಿವರವಾಗಿ ಹೇಳಲಾಗಿದೆ. ಅಂಡ್ ಕೊನೆಯಲ್ಲಿ ಕೇವಲ ಒಂದೆರಡೇ ಎರಡು ಲೈನ್ ನಲ್ಲಿ ಹೇಳಲಾಗಿದೆ ಅವರ ಪತ್ನಿ ಏನೋ ದೂರು ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಗಮನ ಹರಿಸ್ತೀವಿ ಅಂತ. ಅವರ ಪತ್ನಿ ಏನ್ ದೂರು ಕೊಟ್ಟಿದ್ದಾರೆ ಅಂತ ಇವರು ಯಾಕೆ ಸದನದಲ್ಲಿ ಹೇಳಿಲ್ಲ ಅನ್ನೋದು ಪ್ರಶ್ನೆ ಆಗತ್ತೆ.
ನೋಡಿ, ಈ ಸರ್ಕಾರ ಇದೇ ಫಸ್ಟ್ ಅಲ್ಲ ಭಾವನಾ ಮಾಡಿರೋದು. ಡಿ ಕೆ ರವಿ ಅವ್ರ ಪ್ರಕರಣದಲ್ಲಿ ಇದು ಆತ್ಮಹತ್ಯೆನೋ ಮರ್ಡ್ರೋ ಅಂತ ಗೊತ್ತಿಲ್ಲದೆ ಅಂತ ಸಂದರ್ಭ ಬಂದಾಗ ಎಲ್ಲಿ ನಮ್ಮ ತಲೆ ಮೇಲೆ ಬಂದ್ಬಿಡುತ್ತೋ ಅಂದಾಗ ವ್ಯವಸ್ಥಿತವಾಗಿ ಈ ಸರ್ಕಾರ ಮಾಡಿದ್ದೇ ಅವ್ರಿಗೊಂದು ಲವ್ ಫೇಲ್ಯೂರ್ ಇತ್ತು ಅನ್ನೋ ಒಂದು ಕಳಂಕನ ವ್ಯವಸ್ಥಿತವಾಗಿ ಹಬ್ಬ ಹಾಕಿದ್ರು. ಅದೇ ಥರದ್ದು ಇನ್ನೊಂದು ಸೆಕೆಂಡ್ ಕೇಸ್ ಮಾಡ್ತಿದ್ದಾರೆ ಅಷ್ಟೇ ಇವರು. ಇವು ಯಾವಾಗ ಇವ್ರ ತಲೆ ಮೇಲೆ ಈ ಕೇಸ್ ಬರುತ್ತೆ ಅಂತ ಗೊತ್ತಾಗುತ್ತೋ ಅವ್ರ ಮೇಲೆ ಕಳಂಕ ಹಾಕ್ಬಿಡೋದು.
ಹ್ಮ್ ಹ್ಮ್
ಆವಾಗ ಅವ್ರ ಕುಟುಂಬದವರು ಮತ್ತೆ ಮುಂದೆ ಬರೋದಕ್ಕೆ ಹೆದರ್ಕೊಂತಾರೆ, ಅಂಜ್ಕೊಂತಾರೆ ಅಂತ ಒಂದು ಕಲ್ತ್ಕೊಂಡ್ಬಿಟ್ಟಿದ್ದಾರೆ ಈ ಥರದ್ದು ಒಂದು ಪಾಠನ.
ಹ್ಮ್ ಹ್ಮ್
ಯಾವ ಮುಖ ಇಟ್ಕೊಂಡು ಆ ಮಹಿಳೆನ ಇವ್ರು ಭೇಟಿ ಮಾಡಕ್ಕೆ ಹೋಗ್ತಿದ್ದಾರೆ ಅಂತ ನನಗಂತೂ ಅರ್ಥ ಆಗ್ತಾ ಇಲ್ಲ. ಆ ಮಹಿಳೆ ಡಿ ಕೆ ರವಿ ಅವರ ತಾಯಿ ಕಣ್ಣೀರನ್ನು ನೋಡಿದಂಥ ಪ್ರತಿಯೊಬ್ಬ ನಾಗರಿಕನೂ ಅದನ್ನು ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಆ ತಾಯಿ ಕಣ್ಣೀರಿನ ಶಾಪ ಇವ್ರಿಗೆ ತಟ್ಟೋದಿಲ್ವಾ? ಇವತ್ತು ಮತ್ತೊಂದು ಕೇಸು, ಪಾವನ ಅವ್ರ ಕೇಸಲ್ಲಿ ಅದನ್ನೇ ಮಾಡಕ್ಕೆ ಹೊರಟಿದ್ದಾರೆ ಇವರು. ಡಿ ಕೆ ರವಿ ಅವ್ರ ತಾಯಿ ಎಷ್ಟು ನೊಂದ್ರು ಅದಕ್ಕಿಂತ ಹೆಚ್ಚು ಪಾವನ ಅವ್ರು ನೊಂದ್ಕೊಂಡಿದ್ದಾರೆ. ಪಾವನ ಅವರು ಎಲ್ಲ ಮಾಧ್ಯಮದಲ್ಲಿ ಕೇಳ್ತಾ ಇದ್ದಾರೆ, ನನ್ನ ಪತಿ ಸತ್ರು ಈಗ ನಾನು ಸಾಯ್ಬೇಕಾ ಅನ್ನೋ ಒಂದು ಪ್ರಶ್ನೆ ಕೇಳ್ತಾ ಇದ್ದಾರಲ್ಲ, ಇನ್ನು ಎಷ್ಟು ಆತ್ಮಹತ್ಯೆ ಕಾರಣಗಳಾಗ್ತಾರೆ ಇವರು? ಯಾವ ಮುಖ ಹೊತ್ಕೊಂಡು ಆ ಹೆಣ್ಮಕ್ಳನ್ನ ಇವ್ರು ಭೇಟಿ ಮಾಡಕ್ಕೆ ಹೋಗ್ತಾರೆ? ನಾನು ಆ ಊರಿನವ್ರು ಏನಾದರೂ ಈ ಕಾರ್ಯಕ್ರಮ ನೋಡ್ತಾ ಇದ್ರೆ ದಯವಿಟ್ಟು ಅಂತಹ ಒಬ್ಬ ವ್ಯಕ್ತಿನ ನಿಮ್ಮ ಊರಿಗೆ ಕಾಲು ಹಿಡದಿದ್ದಂಗೆ ಮಾಡಿ. ಏಕೆಂದರೆ ಇದು ಹೋರಾಟಗಳು ಹೆಚ್ಚು ಆಗದೆ ಹೋದರೆ ಇವರು ಆರಾಮ್ಸೆ ಓಡಾಡ್ಕೊಂಡಿರ್ತಾರೆ, ಇವ್ರ ಕೆಲಸಗಳನ್ನ ಆರಾಮ್ಸೆ ಮಾಡ್ಕೊಂಡಿರ್ತಾರೆ. ಪ್ರತಿಭಟನೆ ಜೋರಾಗಬೇಕು. ಇದಕ್ಕೆ ಕಾರಣರಾಗಿರೋಂಥ ಈ ಮೂರು ಜನ ಏನಿದ್ದಾರೆ ಇವರು ಆಚೆ ಕಾಲು ಇಡೋಕ್ಕೂ ಕೂಡ ನಾಚ್ಕೋಬೇಕು. ಜನ ಎಲ್ಲಿ ನಮ್ಮ ಮೇಲೆ ಹೊಡಿತಾರೋ ಅನ್ನುವಂಥ ಭಯ ಇವ್ರನ್ನ ನಾವು ಹುಟ್ಟಿಸದೆ ಹೋದರೆ ಇವರು ಆರಾಸ್ ಆರಾಮ್ಸೆ ರಾಜಾರೋಷವಾಗಿ ಅವ್ರ ಮನೆಗೂ ಹೋಗ್ತಾರೆ, ಸದನಕ್ಕೂ ಹೋಗ್ತಾರೆ, ಎಲ್ಲ ಕಡೆನೂ ಹೋಗ್ತಾರೆ.
ಇನ್ನೊಂದಷ್ಟು ಎಲ್ಲರ ತೇಜೋವಧೆನೂ ಮಾಡೋದಕ್ಕೆ ಸಿದ್ಧವಾಗ್ತಾರೆ ಅಂತ ವಿಮಲಾ ಅವರೇ, ಇನ್ನ ಲಾರ್ಜರ್ ಎಕ್ಸ್ಟೆಂಟ್ ನಾವು ಯೋಚನೆ ಮಾಡಬೇಕಾಗುತ್ತೆ ಅಂತ ಶ್ರುತಿ ಅವರು ಒಂದು ಪಾಯಿಂಟ್ ಅನ್ನ ಎತ್ತಿದ್ರು.
ಖಂಡಿತವಾಗ್ಲೂ ಮಾಡ್ತಾರೆ, ಖಂಡಿತ ಮಾಡ್ತಾರೆ.
ಲವ್ ಫೇಲ್ಯೂರ್ನ ಅಲ್ಲಿ ಹುಟ್ಟು ಹಾಕ್ಲಾಗತ್ತೆ, ಕುಟುಂಬದ ಕಲಹ ಅಂತ ಹೇಳಲಾಗತ್ತೆ, ಹೆಂಡತಿಯ ಹಿಂಸೆ ಅಂತ ಹೇಳಲಾಗತ್ತೆ, ಆತ ಹುಚ್ಚ ಮಾನಸಿಕ ಖಿನ್ನತೆಗೆ ಒಳಗಾಗಿದ್ದ, ಆತನಿಗೆ ತಲೆ ಸರಿ ಇರಲಿಲ್ಲ ಅಂತ ಹೇಳಲಾಗತ್ತೆ. ಅಂದ್ರೆ ತಮ್ಮ ಬುಡಕ್ಕೆ ಬರುತ್ತೆ ಅನ್ನೋದಾದ್ರೆ ನಾವು ಯಾವ ಮಿತಿಯನ್ನೂ ಮೀರಬಹುದು ಅನ್ನೋದನ್ನ ಈ ಸರ್ಕಾರ ತಿಳಿಸ್ಕೊಡ್ತಾ ಇದೆಯಾ?
ಅಲ್ಲ, ಸಿ ಬೇಸಿಕಲಿ ನಾನು ಮಾತಾಡುವಾಗ ಹಾಗೇನೆ ನಾನು ಎಮೋಷನಲ್ಲಿ ಯಾವುದನ್ನೋ ಒಂದನ್ನು ಪ್ರವೋಕ್ ಮಾಡುವ ಥರದಲ್ಲಿ ಮಾತಾಡೋಕ್ಕೆ ನನಗಿಷ್ಟ ಇಲ್ಲ. But at the same time ಎಲ್ಲ ರೀತಿಯ ಪ್ರತಿಭಟನೆಗಳ ಸಂದರ್ಭದಲ್ಲಿ ಅನ್ಯಾಯಗಳ ವಿರುದ್ಧ ಪ್ರತಿಭಟನೆಯನ್ನು ಮಾಡುವವರೇ ನಾವು, ಬೀದಿಗಿಳಿದು ಪ್ರತಿಭಟನೆ ಮಾಡುವವರೇ, ಅಲ್ಲಿ ಇರೆಸ್ಪೆಕ್ಟಿವ್ ಆಫ್ ಇರ್ತದೆ.
ಹ್ಮ್
ಬಟ್ ನನಗಿಲ್ಲಿ ಒಂದು ರಾಜಕೀಯ ಇಚ್ಛಾಶಕ್ತಿ ಅಂತ ಅನ್ನೋದು ಬಹುಶಃ ಡಿಫ್ರೆಂಟ್ ಡಿಸ್ಕಷನ್ಸಿಗೆ ಬಂದಾಗ ನಾನು ಇದನ್ನು ಪ್ರಸ್ತಾಪ ಮಾಡ್ತಾನೆ ಇರ್ತೀನಿ. ಯಾವುದೇ ಸರ್ಕಾರಕ್ಕೆ, ಅದು ಇವತ್ತಿನ ಸರ್ಕಾರ ಇರ್ಬೋದು, ಹಿಂದಿನ ಸರ್ಕಾರ ಇರ್ಬೋದು, ನಾಳೆ ಇನ್ಯಾವುದೋ ಬರೋ ಸರ್ಕಾರ ಇರ್ಬೋದು, ಯಾವುದೇ ಒಂದು ಸರ್ಕಾರಕ್ಕೆ ತನ್ನ ರಾಜ್ಯದ ಅಥವಾ ತನ್ನ ಪ್ರದೇಶದ ಸಮಸ್ಯೆಗಳನ್ನು ಸರಿಯಾಗಿ ಜನಮುಖಿಯಾಗಿ ಹ್ಯಾಂಡಲ್ ಮಾಡುವಂತಹ ಒಂದು ರಾಜಕೀಯ ಇಚ್ಛಾಶಕ್ತಿ ಬೇಕಾಗ್ತದೆ. ಅಂತಹ ರಾಜಕೀಯ ಇಚ್ಛಾಶಕ್ತಿ ಇಲ್ಲದೆ ಇದ್ದಾಗ ಯಾವುದೋ ಒಳದಾರಿಗಳನ್ನು ಕಂಡುಕೋತಾರೆ. ಆ ಒಳದಾರಿಗಳಲ್ಲಿ ಇಂತಹ ಅಮಾನವೀಯ ದಾರಿಗಳು ಕೂಡ, ಇವತ್ತು ಪವನ ಬಗ್ಗೆ ಅಂಥದ್ದೊಂದು ಮಾತಾಡಿದ್ದು ಇದ್ದಿರ್ಬೋದು, ಕೌಟುಂಬಿಕವಾದ ಡಿಫ್ರೆನ್ಸ್ಗಳು ಇದ್ದಿರ್ಬೋದು, ಅದಕ್ಕಾಗೇನೆ ಆ ಮನುಷ್ಯ ಡಿಪ್ರೆಷನ್ನಲ್ಲೂ ಇದ್ದಿರ್ಬೋದು. ಆದರೆ ಪೂರಾ ತನಿಖೆ ನಡೆದು ತನಿಖೆಯ ಮೂಲಕ ಏನೆಲ್ಲ ವಿಷಯಗಳಿದ್ದಾವೆ ಅಂತ ಅನ್ನೋದು ಹೊರಗೆ ಬರುವಾಗ ನಮ್ಮ ದೇಶದಲ್ಲಿ ಕಾನ್ಸ್ಟಿಟ್ಯೂಷನ್, ಕಾನೂನು ಹೈಯೆಸ್ಟ್, ಅದರ ಮುಂದೆ ಯಾವ ವ್ಯಕ್ತಿಯೂ ಅಲ್ಲ ಅಂತ ಅನ್ನೋದನ್ನು ಒಪ್ಕೊಂಡಿರುವಂತಹ ದೇಶದಲ್ಲಿ ನಾವು ಅದಕ್ಕೆ ನಾವು ರೆಸ್ಪೆಕ್ಟ್ ಕೊಡ್ತಾ till then we will wait ಅಂತ ಅನ್ನುವಂತಹ ಮಾತನ್ನು ಸರ್ಕಾರ, till then we will also wait ಅಂತ ಅನ್ನುವಂತಹ ನಡೆ ಅಪೋಸಿಷನ್ದು ಬೇಕಾಗಿತ್ತು. ಈಗ ನನಗೂ ಅನಿಸುತ್ತೆ ಯಾವ ಮುಖ ಇಟ್ಕೊಂಡು ಪಾವನ ನೋಡೋಕೆ ಹೋಗ್ತಾರೆ ಉಸ್ತುವಾರಿ ಮಿನಿಸ್ಟ್ರು ಅಂತ ನನಗನ್ಸುತ್ತೆ. ಆದರೆ ಇವತ್ತು ಮುಗಿದ ತಕ್ಷಣ ನಾಳೆ ನಾವೇ ಇಲ್ಲಿ ಕುತ್ಕೊಂಡು ಚರ್ಚೆ ಮಾಡ್ತೀವಿ, ಇಷ್ಟೆಲ್ಲ ಆದರೂ ಕೂಡ ಒಬ್ಬ ಮಿನಿಸ್ಟ್ರಲ್ಲಿ ಮುಖ ಹಾಕಿದ್ರೆ ನಾನೇ ಕೇಳ್ತೀನಿ, ಏನು ಸರ್ ನೀವು ನಿಮ್ಮ ಸರ್ಕಾರಕ್ಕೆ ಕನಿಷ್ಠ ಇಷ್ಟ
ಮೇಡಮ್, ಕಾನೂನಾತ್ಮಕ ಅಲ್ಲ, ಕಾನೂನಾತ್ಮಕ ಹೋರಾಟನ ಆರಂಭಿಸಿದ ಮೇಲೆ ಇವರಿಗೆ ನೆನಪಾಯ್ತಾ ಹೋಗಿ ಕುಟುಂಬನ ಮೀಟ್ ಮಾಡಬೇಕು ಅಂತ?
ಅಲ್ಲಲ್ಲ ಪ್ರಶ್ನೆ ಕಾನೂನು ಅಲ್ಲಲ್ಲ, ಕಾನೂನ ಎಸ್ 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 ಅದನ್ನ ಎಸ್ ಅದನ್ನೇ ನಾನು ಹೇಳ್ತಾ ಇರೋದು.
ಜೆ ಎಂ ಎಫ್ ಕೋರ್ಟ್ ಅಲ್ಲಿ ದೂರು ದಾಖಲಾದ ಮೇಲೆ ಪತ್ನಿ ಮತ್ತು ಪುತ್ರ ನ್ಯಾಯಾಲಯದ ಮೆಟ್ಟಿಲು ಹತ್ತದ ಮೇಲೆ ಇವರಿಗೆ ನೆನಪಾಯ್ತಾ ಆ ಕುಟುಂಬಕ್ಕೆ ಹೋಗಿ ಸಾಂತ್ವನ ಹೇಳ್ಬೇಕು ಅಂತ?
ಅಂದರೆ ಒಂದು ಸಾವಿನ ಜೊತೆ ಒಂದು ಸಾವಿನ ಜೊತೆ ಭಾವನಾ ಈ ಥರದ ಆಟಗಳನ್ನು ಆಡ್ತಾರಲ್ಲ, ಅಂದರೆ ಫೈನಲಿ ಸಾವಿನ ಮನೆಯದು ಕಣ್ಣೀರು ದುಃಖ ಅಂತ ಸಂದರ್ಭದಲ್ಲಿ ಕೋರ್ಟಿಗೆ ಹೋಗಿ ನೀನು ಕೇಸ್ ಹಾಕು ಅನ್ನುವ ಸ್ಥಿತಿನಲ್ಲಿ ನಮ್ಮ ರಾಜ್ಯ ಇದೆ ಅಂದರೆ, ನಾನು ಅಗೇನ್ ಹೇಳ್ತಿದ್ದು ಒನ್ ಐಸೋಲೇಟೆಡ್ ಕೇಸ್ ಅಲ್ಲವೇ ಅಲ್ಲ.
True.
There are many cases. For example, last month ಎಲ್ಲ ನಾವು ದಿನ ಬೆಳಗಾದರೆ ಗಲಾಟೆ ಮಾಡಿದ್ವಿ, ಸೋಷಿಯಲ್ ಮೀಡಿಯಾದಲ್ಲಿ ಇವತ್ತಿಗೂ ಚರ್ಚೆ ನಡೀತಾ ಇದೆ, ಹೋಮ್ ಮಿನಿಸ್ಟ್ರನ್ನು ಎರಡು ಮೂರು ಸಾರಿ ಮಾತಾಡಿದ್ವಿ, ಎಲ್ಲ ಮಾಡಿದ್ವಿ. ವಿನಾಯಕ ಬಾಳಿಗ ಕೊಲೆ ಆಯಿತು, ಆ ನರೇಶನಿಗೆ ಲುಕ್ಔಟ್ ನೋಟಿಸ್ ಕೊಟ್ಟ ಮೇಲೂ ಕೂಡ ಹಿಡಿಯೋದಿಲ್ಲ. ಇವತ್ತು ಕರಾವಳಿಯಲ್ಲಿ ನಡೀತಾ ಇರುವಂತಹ ಹಲವು ಕರ್ಮಕಾಂಡಗಳಿಗೆ ಒಂದು ಹೆಣ್ಮಗಳು ಮತ್ತು ಒಬ್ಬ ಗಂಡು ಹುಡುಗ ಇಬ್ಬರು ಕೂಡ ಒಟ್ಟಿಗೆ ಮಾತಾಡೋಕ್ಕೆ ಸಾಧ್ಯ ಆಗದೆ ಇರುವಂತಹ ಸ್ಥಿತಿಗೆ ನಿರ್ಮಾಣ ಆದಂಥದ್ದಕ್ಕೆ ಬಹಳಷ್ಟು ಒಂಥರ ಹುತ್ತಕ್ಕೆ ಕೈ ಹಾಕ್ದಂಗೆ ಹೊರಗಡೆ ಬಂದುಬಿಡ್ತವೆ ಅನ್ನೋಂಥ ಸಂದರ್ಭ ಬಂದಾಗಲೂ ಕೂಡ ಸರ್ಕಾರ ಏನು ಮಾಡ್ತು, ಅಪೋಸಿಷನ್ ಏನು ಮಾಡ್ತು? ಹಾಗಾಗಿ ಒಂದು ಐಸೋಲೇಟೆಡ್ ಕೇಸ್ ಅಲ್ಲ. ಹಾಗಾಗಿ ನಾನು ಇದನ್ನು ಹೇಳ್ತಾ ಇರೋದು ವಿತ್ ಲಾರ್ಜರ್ ಇಂಟ್ರೆಸ್ಟ್. ನನಗೆ ಪಾವನ ಬಗ್ಗೆ ನಾನು ಸಹಾನುಭೂತಿ ಕನಿಕರ ಅಂತ ಹೇಳೋದಿಲ್ಲ, ನಾನು ಅವ್ರ ಜೊತೆಗಿದ್ದೇನೆ, ಬೆಂಬಲ ಇದೆ ನಂದು ಅವ್ರ ಜೊತೆಗೆ. ಯಾಕಂದ್ರೆ ಮತ್ತು ನನಗೆ ಆ ಪಾವನ ಅಕಸ್ಮಾತ್ ಯಾರಾದರೂ ನೋಡ್ತಾ ಇದ್ರೆ ಅವರಿಗೆ ಹೇಳಿ, ನಾನು ವಿಧವೆ ಅನ್ನೋ ಮಾತನ್ನು ಅವ್ರು ಆಡಬೇಕಾಗಿಲ್ಲ. ಯಾಕೆಂದ್ರೆ ಆ ವಿಧವೆ ಅಂತ ಅನ್ನೋ ಒಂದು ಪಟ್ಟ ಕಟ್ಟಿ ಹೆಣ್ಣನ್ನು ಮೂಲೆಗೆ ತಳ್ಳುವಂತಹ ಸಂಸ್ಕಾರ, ಸಂಸ್ಕೃತಿ, ಪರಂಪರೆ ಅಂತ ಬೂದಿ ಅದನ್ನು ಹೇಳ್ಕೊಳ್ಳುವಂತಹ ಸಮಾಜದಲ್ಲಿ ನಾವು ಬದುಕ್ತಾ ಇರೋದು ಇಲ್ಲ. ಪಾವನ ಆ ಥರದಲ್ಲಿ ತಾನೊಬ್ಬ ನಿಸ್ಸಹಾಯಕಳು ಅಂತ ಅಂದ್ಕೋಬೇಕಾಗಿಲ್ಲ. ಸರ್ಕಾರ ಈ ಥರ ಮಾಡಿರುವಂಥ
ಬಟ್ ಅವರ ಅವರ ನಡೆ ಅವರ ನಡೆ ಬಹುಶಃ ಅದು ನಿಸ್ಸಹಾಯಕಳು ಅನ್ನೋದನ್ನ ತೋರಿಸ್ಕೊಡ್ತಾ ಇಲ್ಲ.
ಅಲ್ಲ, ಹಾಂ ಅಲ್ಲಂದ್ರೆ ಆ ವಿಧವೆ ಅನ್ನುವ ಶಬ್ದ ಇದೆಯಲ್ಲ, ಅದು ನಮಗೆ ಕಟ್ಟಿರುವ ಪಟ್ಟ ಅದು.
ಶತ yes
ಆ ಪಟ್ಟಕ್ಕೆ ನಾವು ಒಳಗಾಗಬೇಕಾಗಿಲ್ಲ. ನಾನೊಬ್ಬ ಹೆಣ್ಣು, ನಾನೊಬ್ಬ ಮಹಿಳೆ, ನಾನೊಬ್ಬ ತಾಯಿ, ನಾನೊಬ್ಬ ಹೆಂಡತಿ, ನಾನೊಬ್ಬ ಎಲ್ಲವೂ ನಾನು ಅನ್ನುವಂತಹ ಒಂದು ಆತ್ಮಸ್ಥೈರ್ಯ ಬೇಕು ಪಾವನಾಗಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
yes wonderful.
But ಸರ್ಕಾರ ಇದೆಯಲ್ಲ, ಅಟ್ಲೀಸ್ಟ್ ಈಗ ಎಚ್ಚೆತ್ಕೊಳ್ಳಿ. ಎಚ್ಚೆತ್ಕೊಂಡು ನೀವು ಏನು ಮಾಡಬೇಕು ಅನ್ನೋದನ್ನು ಆಲೋಚನೆ ಮಾಡಿ. ಆವಾಗ ಜನ ತಾನಿಂತಾನೇ ನಿಮ್ಗೆ ನೀವು ಮಾಡೋ ಒಳ್ಳೆ ಕೆಲಸಕ್ಕೆ ನಿಮ್ಗೆ ಓಟ್ ಕೊಡ್ತಾರೆ ಜನ.
Yes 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 ಕೊನೆಯದಾಗಿ ಶ್ರುತಿಯವರೇ, ಈಗ ಆಗಬೇಕಾಗಿರೋದು ಪ್ರಾಥಮಿಕವಾಗಿ ಏನು ಅಂತ ಒಂದು ನಾನೀಗಾಗಲೇ ಹೇಳಿದೆ, ಕಾನೂನಾತ್ಮಕ ಹೋರಾಟಕ್ಕೆ ಆರಂಭಿಸಿದ ಮೇಲೆ ಇವರು ಸರ್ಕಾರದವರಿಗೆ ನೆನಪಾಗುತ್ತೆ ಹೋಗಿ ಕುಟುಂಬಸ್ಥರನ್ನ ಮೀಟ್ ಮಾಡಬೇಕು, ಅವ್ರಿಗೆ ಸಾಂತ್ವನ ಹೇಳಬೇಕು ಅಥವಾ ಮತ್ತಿನ್ನೊಂದು ಮಾತಾಡಬೇಕು ಅಂತ. ಸೊ ಇಂತಹ ಸರ್ಕಾರದಿಂದ ನಿರೀಕ್ಷಿಸೋದಾದ್ರೂ ಏನು ಅನ್ನೋದು ರಾಜ್ಯದ ಜನತೆ ಪ್ರಶ್ನೆ. ರಾಜ್ಯದ ಜನ ಎಲ್ಲ ಒಟ್ಟಾಗಿ ನಿಂತ್ಕೊಳ್ಳೋವರೆಗೂ ಇವರು ಅವರ ಪೇಷನ್ಸ್ನ ಟೆಸ್ಟ್ ಮಾಡ್ತಾರ ಹಾಗಾದ್ರೆ?
ಅಷ್ಟೇ. ಏನು ಮಾಡ್ಕೊಳ್ಳೋಕೆ ಸಾಧ್ಯ ಅನ್ನೋ ಮಟ್ಟಕ್ಕೆ ಇವರು ಬಂದು ನಿಂತ್ಕೊಂಡ್ಬಿಟ್ಟಿದ್ದಾರೆ ಇವತ್ತು. ಸಾಮಾನ್ಯರಿಗೊಂದು ನ್ಯಾಯ, ವಿ ಐ ಪಿಗಳಿಗೊಂದು ನ್ಯಾಯ. ಇದೇ ಒಬ್ಬ ಹುಡುಗ ಸೆಲ್ಫಿನಲ್ಲಿ, ನ್ಯಾಯನೇ ಇಲ್ಲ, ಅದು ನಿಜ.
ಸಾಮಾನ್ಯರಿಗೆ ನ್ಯಾಯನೇ ಇಲ್ಲ ಶ್ರುತಿ.
ಹ್ಮ್
ಸೆಲ್ಫಿನಲ್ಲಿ ಒಬ್ಬ ಹುಡುಗ ಸೆಲ್ಫಿ ಮಾಡ್ತಾ ನನ್ನ ಕೊಲೆಗೆ ಯಾರ್ಯಾರು ಕಾರಣರ ಅಂತ ಹೆಸರು ಹೇಳಿದ ಕೂಡಲೇ ಅವ್ರನ್ನ ಬಂಧಿಸಲಾಗುತ್ತೆ.
ಹ್ಮ್
ಈ ಪ್ರಕರಣದಲ್ಲಿ ಜಾರ್ಜ್ ಹಾಗೂ ಎರಡು ದೊಡ್ಡ ಅಧಿಕಾರಿಗಳ ಹೆಸರು ಹೇಳಿದ ತಕ್ಷಣ ಅವ್ರನ್ನ ಬಂಧಿಸೋದಿಲ್ಲ, ಅವ್ರಿಗೆ ಎಫ್ I ಆರು ಆಗೋದಿಲ್ಲ, ವಿಚಾರಣೆ ಮಾಡಿದ್ಮೇಲೆ ಎಫ್ I ಆಗ್ತಾರಂತೆ. ಹೊಸ ಕಾನೂನು ಈ ಸರ್ಕಾರ ಮಾತ್ರ ತನ್ ತರ್ತಾ ಇರೋದು ವಿಪರ್ಯಾಸ. ಸಾಮಾನ್ಯರಿಗೂ ಒಂದೇ ನ್ಯಾಯ ಆಗಬೇಕು, ವಿ ಐ ಪಿಗಳಿಗೂ ಒಂದೇ ನ್ಯಾಯ ಆಗಬೇಕು, ಎಲ್ಲರೂ ಒಂದೇ.
ಅಂಡ್ ಅಂಡ್ ಕಾನೂನಿನ ಮುಂದೆ ಎಲ್ಲರೂ ಒಂದೇ,
ಇವರೇ ಒಂದು ಹೊಸ ಕಾನೂನು ಹುಟ್ಟಾಕೊಳ್ತಾ ಇದ್ದಾರೆ. ಎಫ್ I R ಇರೋದೇ ಫಸ್ಟು ಇವ್ರ ಮೇಲೆ ಎಫ್ I R ಆಗಿ ಆಮೇಲೆ ತನಿಖೆ ಆಗಲಿ ಅಂತ. ಇವ್ರು ಹಾಗಲ್ಲ, ತನಿಖೆ ಮಾಡಿ ಆಮೇಲೆ ಇವರು ಆಮೇಲೆ ನಾನು ಎಫ್ I R ಆಗೋದಕ್ಕೆ ಅರ್ಹನೋ ಇಲ್ವೋ ಅಂತ.
ಸಾಬೀತಾಗದಿದ್ರೆ ಬಿ ರಿಪೋರ್ಟ್ ಹಾಕಿ.
ಜಾರ್ಜ್ ಅವ್ರಿಗೆ ಒಂದೇ ಪ್ರಶ್ನೆ ಕೇಳ್ತಾ ಇದ್ದೀನಿ, ನೀವು ಸದನದಲ್ಲಿ ನನ್ನ ಪರವಾದಂಥ ಯಾವ್ದಾದ್ರು ಎವಿಡೆನ್ಸ್ ಇದ್ರೆ ಕೊಡ್ರಿ ಅಂತ ಇವರು ಮೇಜಿ ಕುಟ್ಟು ಹೇಳಿದ್ರಲ್ಲ ಇವರು, ಅದು ಇವರ ಬಂಡತನವನ್ನ ಅಥವಾ ಇವರು ಈ ಇಷ್ಟು ದಿನಗಳು ಇವರು ಸಾಕ್ಷ್ಯವನ್ನ ನಾಶ ಮಾಡೋದಕ್ಕೆ ಉಪಯೋಗಿಸಿ ಯಾವುದು ನಾಕ್ಷ ಸಾಕ್ಷಿಗಳನ್ನ ನಾನು ಉಳಿಸಿಲ್ಲ, ಯಾವ ನೀವು ಧೈರ್ಯದಿಂದ ಸಾಕ್ಷಿ ಕೊಡ್ತೀರಾ ಅಂತ ಕೇಳ್ತಾ ಇದ್ದಾರೆ ಹೊರತು ಜಾರ್ಜ್ ಅವರು.
ಹ್ಮ್
ಜಾರ್ಜ್ ಅವ್ರಿಗೆ ನಿಜವಾದ್ರೂ ಧೈರ್ಯ ಇದ್ದಿದ್ರೆ ಒಂದು ಸವಾಲ್ ಹಾಕಬೇಕಾಗಿತ್ತು, ಏನ್ರಿ ನನ್ನ ಮೇಲೆ ಎಫ್ I R ಹಾಕ್ತೀರಾ, ಹಾಕ್ರಿ, ನನ್ನ ಮೇಲೆ ಒಂದು ಎವಿಡೆನ್ಸು ಇಲ್ಲ, ನಾನು ಆ ಥರ ಕೆಲಸನೇ ಮಾಡಿಲ್ಲ, ನಾನು ಶ್ರೀರಾಮಚಂದ್ರನ್ ಥರ ಆಚೆ ಬರ್ತೀನಿ ಅಂತ ಅವ್ರು ಹೇಳ್ಬೋದಾಗಿತ್ತಲ್ಲ. ಸದನದಲ್ಲಿ ಎವಿಡೆನ್ಸ್ ಕೊಡಿ ಅಂತ ಯಾಕೆ ಕೇಳ್ತಾ ಇದ್ದಾರೆ? ಎಫ್ I R ಹಾಕ್ರಿ ನೀವು, ಯಾಕ್ರಿ ಸುಮ್ಮನೆ ಇದ್ದೀರಾ ಅಂತ ಒಂದು ಪ್ರಶ್ನೆ ಕೇಳಬೇಕಾಗಿತ್ತಲ್ಲ. ನೈತಿಕವಾಗಿ ಇವ್ರಿಗೆ ಆ ಶಕ್ತಿ ಇದ್ದಿದ್ರೆ ಜಾರ್ಜ್ ಅವ್ರು ಹೇಳ್ತಿದ್ರು ನನ್ನ ಮೇಲೆ ಎಫ್ I R ಹಾಕಿ ನಾನು ಶ್ರೀರಾಮಚಂದ್ರ ಥರ ಆಚೆ ಬರ್ತೀನಿ ಅಂತ. ಆ ಹುಳುಕು ಇರೋದಕ್ಕೇನೆ ಇವರು ಎಫ್ I R ಹಾಕೊಳ್ಳದೆ ಇಷ್ಟೆಲ್ಲ ನಾಟಕಗಳು ಮಾಡ್ತಿದ್ದಾರೆ. ಇವರು ಸದನದಲ್ಲಿ ರಾಜಕಾರಣ ಮಾಡೋಕ್ಕೆ ಲಾಯಕ್ಕಿಲ್ಲ. ಒಂದು ಟಿ ವಿ ಶೋನಲ್ಲಿ ನಾವು ಹುಟ್ಟಿರೋದೇ ಡ್ರಾಮಾ ಮಾಡೋಕ್ಕೆ ಅಂತ ಒಂದು ಶೋ ಇದೆಯಲ್ಲ, ಅಲ್ಲಿ ಹೋಗೋಕೆ ಇವರೆಲ್ಲ ಲಾಯಕ್ಕಾಗಿದ್ದಾರೆ.
ಡಿ ಸಿ ಶಿಖಾ ಪ್ರಕರಣವೂ ಕೂಡ ರಾಜ್ಯದಾದ್ಯಂತ ಸುದ್ದಿಯಾಗಿರುವಂತಹದ್ದು, ಅನುಪಮಾ ಶೆಣೈ ಪ್ರಕರಣ ಎಲ್ಲರಿಗೂ ಸುದ್ದಿಯಾಗಿರುವಂತಹದ್ದು, ರಶ್ಮಿ ಅವರ ಪ್ರಕರಣ ಸುದ್ದಿಯಾಗಿರುವಂತಹದ್ದು.
ಹೌದು ಹೌದು,
ಎಲ್ಲೋ ಒಂದ್ ಕಡೆ ಬರ್ತಾ ಇರುವಂತಹ ಪ್ರಶ್ನೆ ಅಂದ್ರೆ ಶ್ರುತಿ ಅವರೇ, ಕೊನೆಯದಾಗಿ ಇವರಿಗೆ ಪ್ರಾಮಾಣಿಕ ಅಧಿಕಾರಿಗಳು ಬೇಕಾಗಿಲ್ಲ ಅಥವಾ ಜಿ ಹುಜೂರಿ ಅಂತ ಯಾರು ಜೀವನ ನಡೆಸ್ತಾರೆ ಅವರು ಮಾತ್ರ ಅವಶ್ಯಕತೆ ಇದೆಯಾ ಅನ್ನೋದು ಕೊನೆಯದಾಗಿ ಹುಟ್ಕೊಳ್ಳುವಂತಹ ಪ್ರಶ್ನೆ.
ಖಂಡಿತವಾಗ್ಲಿ ಕೇವಲ ಅಧಿಕಾರಿಗಳ ವಿಚಾರದಲ್ಲಿ ಮಾತ್ರ ಈ ರೀತಿ ಉಡಾಫೆ ಮಾತುಗಳನ್ನ ಆಡಿಲ್ಲ. ರಾಜ್ಯದಲ್ಲಿ ಹೆಣ್ಮಕ್ಳ ಅತ್ಯಾಚಾರ ಪ್ರಕರಣ ನಡೆದಾಗ ಸಿದ್ದರಾಮಯ್ಯ ಅವರು ಕೊಟ್ಟಂಥ ಉತ್ತರಗಳನ್ನ ನಾವು ನೀವು ಎಲ್ಲರೂ ನೋಡಿದ್ದೀವಿ. ದಿನಾ ನಡೀತದ್ರಿ, ಯಾರ್ರೀ ಎಷ್ಟ್ರಿ ಮಾತಾಡೋಕ್ಕಾಗತ್ತೆ ಅನ್ನೋ ಉಡಾಫೆ ಮಾತುಗಳನ್ನ ಆಡಿದ್ರು. ಅನುಪಮಾ ಶೆಣೈ ಅವ್ರ ವಿಚಾರದಲ್ಲಿ ಒಬ್ಬ ಮಹಿಳೆ ಅಷ್ಟು ನನಗೆ ಇಲ್ಲಿ ಕಿರುಕುಳ ಇದೆ, ನನ್ನ ಮೇಲೆ ಒತ್ತಡ ಇದೆ ಅಂತ ಆಕೆ ಮಹಿಳಾ ಆಯೋಗಕ್ಕೂ ಕೂಡ ದೂರು ಕೊಟ್ಟರು. ಆ ಪ್ರಕರಣ ಏನಾಯ್ತು ಇವತ್ತು? ಅದಕ್ಕೂ ಕೂಡ ಇವರು ಯಾವುದು ಮಾತುಗಳನ್ನೂ ಆಡಲಿಲ್ಲ, ಮುಂದೆ ಹೋಗುತ್ತಿದ್ದು ಅಂತ, ನಮಗೇನು ತೊಂದರೆ ಆಗಲ್ಲ ಇದರಲ್ಲಿ ಅಂತ.
ಹ್ಮ್ ಹ್ಮ್
ಈ ಪ್ರಕರಣ ಕೂಡ ಹಾಗೆ ಆಗ್ತದೆ. ಆದರೆ ನಾನು ಈ ದೇಶದ ಜನತೆಗೆ ಮನವಿ ಮಾಡ್ಕೊಳ್ಳೋದು ಇಷ್ಟೇ, ಇದು ಇಚ್ಛಾಶಕ್ತಿ ಇರೋರು ಯಾರಾದರೂ ಈ ಸರ್ಕಾರದ ಮೇಲೆ, ಈ ಮಹಿಳೆ ಮೇಲೆ ಈ ರೀತಿ ಕಳಂಕ ಬರುವಂತಹ ಮಾತುಗಳನ್ನ ಆಡಿರೋದ್ರಿಂದ ಇವ್ರ ಮೇಲೆ ಮಾನನಷ್ಟ ಮೊಕದ್ದಮೆ ಯಾರು ಹಾಕಬೇಕು. ಇನ್ನೊಂದು, ಈ ರಾಜ್ಯದಲ್ಲಿ ಹೋರಾಟ ಹೆಚ್ಚಾಗಬೇಕು. ಈ ಹಿಂದೆ ಮುಚ್ಚೋಗಿರೋ ಪ್ರಕರಣಗಳ ಥರ ಇದು ಒಂದು ಆಗಬಾರ್ದು. ಈ ಪ್ರಕರಣದಲ್ಲಾದ್ರೂ ತಪ್ಪು ಮಾಡಿದವ್ರು ಯಾರೇ ಆಗಿರಲಿ, ಯಾವುದೇ ಪಕ್ಷ ಆಗಿರಲಿ, ಅವರಿಗೆ ಬುದ್ಧಿ ಕಲಿಸುವಂಥ ಒಂದು ಚಳುವಳಿ ಹೋರಾಟ ಈ ರಾಜ್ಯದಲ್ಲಿ ಆಗಬೇಕಾಗಿರೋ ಅವಶ್ಯಕತೆ ತುಂಬ ಇದೆ.
ಕೊನೆಯದಾಗಿ ಅಂಬಿಕಾ ಅವರೇ,
ನಾನು ಹೇಳೋದು ಇಷ್ಟೇ, ಕೆಲವು ಒಂದಷ್ಟು ಐದು ಆರು ವ್ಯಕ್ತಿಗಳು ಮಾತ್ರನೇ ಒಳ್ಳೆಯವರಿದ್ರ, ಮಿಕ್ಕಿದಾದವರೆಲ್ಲರೂ ತಪ್ಪಿತಸ್ಥರ ಹಿರಿಯ ಅಧಿಕಾರಿಗಳು. ಅಲ್ಲಿರೋಂಥ ಹಿರಿಯ ಅಧಿಕಾರಿಗಳು ಯಾರು ನ್ಯಾಯಬದ್ಧವಾಗಿ ತಮ್ಮ ಕರ್ತವ್ಯನ ನಿರ್ ಪಾಲನೆ ಮಾಡ್ತಿದ್ದಾರೆ, ಅವ್ರು ಯಾಕೆ ಈ ಕೆಲಸ ಇದರದ್ದು ಬಗ್ಗೆ ತನಿಖೆ ನಡೆಸ್ತಿಲ್ಲ?
ಅವ್ರು ಏನು ಮಾಡ್ತಿದ್ದಾರೆ
ಮೇಡಮ್? ಆ ಮಟ್ಟಿಗಿನ ಸ್ವಾತಂತ್ರ್ಯನ ಯಾವತ್ತೋ ಕಿತ್ಕೊಂಡ್ಬಿಟ್ಟಿದ್ದಾರೆ ಅನ್ನೋದು ಈ ಹಿಂದಿನ ಪ್ರಕರಣಗಳಲ್ಲೇ ಜಗಜ್ಜಾಹೀರಾಗಿದೆ.
ಒಂದು ಅಧಿಕಾರಿ ಅಂತಂದ ತಕ್ಷಣನೇ
ಅದು ನಾವು ಹೇಳ್ದಂಗ್ ನೀವು ನಡ್ಕೋಬೇಕು, ನೀವು ಮಾಡೋದು ಮಾಡ್ದಂಗ್ ಮಾಡೋದಕ್ಕೆ ಬಿಡೋದಿಲ್ಲ ಅಂತ.
ಅದ್ರ ಮೇ ಅದ್ರ ಮೇಲೆ ನ್ಯಾಯಾಂಗ ಅಂತ ಇದೆ. ನ್ಯಾಯಾಂಗಕ್ಕೆ ಆಲ್ರೆಡಿ ಅವ್ರು ತಲುಪಿಸ್ಯಾರೆ, ಅಲ್ಲಿಂದ FIR ಆಗುತ್ತೆ, ಅಲ್ಲಿಂದ ಚಾರ್ಜ್ ಶೀಟು ಆಗುತ್ತೆ, ಅರೆಸ್ಟ್ ವಾರೆಂಟು ಆಗುತ್ತೆ. ಹಾಗಾಗಿ ಪೊಲೀಸ್ ಸ್ಟೇಷನು ಅಥವಾ ಕಂಪ್ಲೇಂಟಲ್ಲಿ ದೂರು ಕೊಟ್ಟಿರೋದಷ್ಟೇ ಅಲ್ಲ, ಅದರ ಮೇಲೆ ಇರೋವಂಥದ್ದು ನ್ಯಾಯಾಲಯ. ಈಗ ಆಲ್ರೆಡಿ ನ್ಯಾಯಾಲಯಕ್ಕೆ ಹೋಗಿರೋದ್ರಿಂದ FIR ಆಗೇ ಆಗುತ್ತದು. ಮ ಅದರಲ್ಲಿ ನ್ಯಾಯಾಧೀಶರು ಕಂಡು ಅದನ್ನು ಪರಿಶೀಲನೆ ಮಾಡ್ತಾ ಇರ್ತಾರೆ, ನಂತರ ಅದನ್ನು ಇನ್ವೆಸ್ಟಿಗೇಷನ್ಗೆ ಕಳಿಸೋವಂಥದ್ದು. ಆದರೆ ಹಿರಿಯ ಅಧಿಕಾರಿಗಳು ಯಾರ್ಯಾರು ಒಳ್ಳೆಯ ಕರ್ತವ್ಯ ನಿರ್ವಹಣೆ ಮಾಡ್ತಿದ್ದಾರೆ, ಅವ್ರು ಯಾಕೆ ಸುಮ್ಮನಿದ್ದಾರೆ ಅಂತಿದ್ರಲ್ಲಿ?
ಎಸ್, ಆ ಪ್ರಶ್ನೆಗೆ ಬಹುಶಃ ಪೊಲೀಸ್ ಇಲಾಖೆಯಿಂದಲೇ ಉತ್ತರ ಬರಬೇಕು. ಆದ್ರೆ ಕೊನೆಯದಾಗಿ ಆಶಯ ಮಾಡ್ತಾ ಇರುವಂತಹದ್ದು ಪಾವನ ನೋವಿಗೆ ಉತ್ತರ ಸಿಗಬೇಕು, ಗಣಪತಿಯವರ ಸಾವಿಗೆ ನ್ಯಾಯ ಸಿಗಬೇಕು ಅನ್ನುವಂಥದ್ದು ನಮ್ಮ ಆಶಯ. ಮೂರು ಜನಕ್ಕೆ ಧನ್ಯವಾದ ಚರ್ಚೆಯಲ್ಲಿ ಭಾಗಿಯಾಗಿದ್ದಕ್ಕೆ. ಎಸ್ ವೀಕ್ಷಕರೇ, ನಾವು ಸಾಯ್ಬೇಕಾ ಅಂತ ಈಗ ಪಾವನ ಕೇಳ್ತಾ ಇದ್ದಾರೆ. ಸರ್ಕಾರದ ಉತ್ತರ ಏನಾಗಿರುತ್ತೆ? ಉಸ್ತುವಾರಿ ಸಚಿವರು ಈಗ ಹೋಗ್ತಾ ಇದ್ದಾರಂತೆ, ಯಾವ ಮುಖ ಇಟ್ಕೊಂಡು ಹೋಗ್ತಿದ್ದಾರೆ ಅನ್ನೋದು ಅಲ್ಲಿನ ಜನ ಕೇಳ್ತಾ ಇರುವಂತಹ ಪ್ರಶ್ನೆ. ಜೊತೆಗೆ ಸರ್ಕಾರ ಮುಂದಿನ ನಡೆ ಯಾವ ರೀತಿ ತೆಗೆದುಕೊಳ್ಳುತ್ತೆ, ಕಾನೂನಾತ್ಮಕ ಹೋರಾಟ ಕುಟುಂಬ ನಡೆಸ್ತಾ ಇದೆ, ಆದಷ್ಟು ಬೇಗ ನ್ಯಾಯ ಸಿಗಲಿ ಅನ್ನೋ ಆಶಯದೊಂದಿಗೆ ವಿಶೇಷ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Suvarna News.